ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಒಂದು ವಿಶೇಷ ಒಬ್ಬರು ಕಲಾವಿದರ ಅದಾರ ನೋಡ್ರಿ ಇಲ್ಲಿ. ಈ ಒಂದು ಕಲಾವಿದರು ಅವಾಗಿನ ಒಂದು ಕಾಲದೊಳಗೆ ಈಗ ಒಂದು 30-40 ವರ್ಷದ ಹಿಂದಿನ ಆಚೆ ಇವರ ಒಂದು ಕಲೆಯನ್ನು ಊರಿನ ಜನರು ಭಾಳ ಒಂದು ಅಚ್ಚುಕಟ್ಟಾಗಿ ಭಾಳ ವಿಶೇಷವಾಗಿ ನೋಡ್ತಿದ್ರು. ಇವರೊಂದು ವಿಶೇಷ ಕಲಾವಿದರದಾರ. ಇವರಿಗೆ ವೇಷಗಾರರಂತಾರ. ಆಡು ಭಾಷೆ ಒಳಗೆ ಹಳ್ಳಿಗಳಲ್ಲಿ ಯಾಶಗಾರರು, veshagarara ಅಂತಾರ. ಇವರು ಈ ಥರ ವೇಷವನ್ನು ತೊಟ್ಟು ಪೌರಾಣಿಕ ಆಟವನ್ನು ಆಡ್ತಾರ. ಅದಕ್ಕಾಗಿ ಇವರೊಂದು veshagararu, ಈ ಒಂದು ಯಾಶಗಾರ ಅಂತಾರ. ಈ ಒಂದು ಇವರೊಂದು ಸಂಕ್ಷಿಪ್ತ ಪರಿಚಯನ ಮಾಡ್ಕೊಂಡು ಬರ್ರಿ. ನಿಮ್ಮ ಈ ಒಂದು ಕಲೆ ಬಗ್ಗೆ ಮಾಹಿತಿ ಹೇಳ್ಕೊಡ್ರಿ.
ಇದು ಹಗಲ ವೇಷಧಾರಿಗಳು ಕಲಾವಿದರು ಪೂರ್ವ ಅಜ್ಜ ಮುತ್ತಜ್ಜ ಕಾಲಕ್ಕಿರ್ತಾರೆ.
ಯಾವಾಗ್ಲಿಂದ ಆಗತ್ರಿ? ಎಷ್ಟು ವರ್ಷದಿಂದ ಆಗತ್ರಿ?
ಹಿಂದಿಲಿಂದ ಬಂದಿರೋದು ಇದು.
ಹ್ಞೂ ರೀ.
ಹಿಂದಿಲಿಂದ ಬಂದಿರೋದು.
ಹ್ಞೂ ಹ್ಞೂ
ಊರೂರಿಗೆ ನಾವು ಟೆಂಟ್ಗಳು ಹಾಕಿ ಏನಪ್ಪ ವೇಷಗಳನ್ನು ಮಾಡಿ ಒಂದು ಊರು 15 ದಿವಸಕ್ಕೊಮ್ಮೆ ಆಗ್ತದೆ. ಪಾರ್ವತಿ ಪರಮೇಶ್ವರ, ಮೌನಿ ಭಸ್ಮಾಸುರ, ಕನಕದಾಸರು, ಏನಪ್ಪ ಇಂಥ ಪಾತ್ರ, ಭೀಮಾಂಜನೇಯ ಯುದ್ಧ ಇದನ್ನೆಲ್ಲ ಮಾಡಿ ಬೇಡ್ರ ಕನ್ನ ಸೋಗು ಅದನ್ನು ಮಾಡ್ತೀವಿ. ವೇಷ ಬೇಡ್ರ ಕನ್ನಪ್ಪನ ಪಾತ್ರವನ್ನು ಮಾಡಿ ಲಾಸ್ಟಿನ ದಿವಸಕ್ಕೆ ನಮ್ಮ ಎತ್ತುಗಳು ಮಾಡಿ ಅವ್ರು ಪಟ್ಟಿ ಕೊಟ್ಟಷ್ಟು ದೇಣಿಗೆ ಹಚ್ಕೊಂಡು ಕೊಡ್ತಾರೆ. ಒಂದು ಊರಿಗೆ 15 ದಿವಸ ನಮ್ಮದು ಕ್ಯಾಂಪ್.
ಇರ್ತೀರಿ. ಅವಾಗ ಭಾಳ ಜನರು ಇರ್ತಿದ್ರಿ ನೀವು, ಭಾಳ ಜನರು ಬರ್ತಿದ್ದೆ.
ಹೌದು ಹೌದು, ಸಟ್ಟು ನಮ್ಮದು ಸಟ್ಟು 8 ಜನ, 9 ಜನ, 10 ಜನ ಹಿಂಗೆ ಸಟ್ಟು ಇರ್ತೈತ್ರಿ.
ನಾವು ಸಣ್ಣರಾಕ್ಲೇನು ನೋಡ್ತಿದ್ದೇವೆ. ಹ್ಞೂ ಹ್ಞೂ
ಸಟ್ಟಿದ್ರು ಕೂಡ ನಮ್ಮದು ಆಗಲೇ ಬಣ್ಣ ಖರ್ಚು ಭಾಳ. ಆವಾಗ ನಮ್ಮ ಕಲಾವಿದರಿಗೆ ಮನ್ನಣೆ ಕಡಿಮೆ
ಅವಾಗ ಈಗ ಈಗ ಅವಾಗ
ಈಗ. ಆವಾಗ ಹಂಗಂದ್ರೆ ಹಳೆ ಕಾಲ ಎಲ್ಲರೂ ಕುಂತರು ಒಂದು ಬೈಠಕ್ ಮಾಡಿಸಿದ್ರು ಕೂಡ ಮರ್ಯಾದೆ ಇತ್ತು ಮನ್ನಣೆ.
ಹಾಂ ಯಾವ್ಯಾವ ಪಾತ್ರ ಏನೇನು ಮಾಡ್ತಿದ್ರಿ ನೀವು ಮೂಲವಾಗಿ?
ಏನಪ್ಪ
ಫಸ್ಟಿಗೆ ನೀವು ಅತಿ ಹೆಚ್ಚು ನೀವು ಭಾಳ ಜನಪ್ರಿಯ ಒಂದು ಹೆಸರದ ನಿಮ್ಮ ರಾಮಾಯಣ.
ಭಾಳ ಜನಪ್ರಯೋಗ ಅಂದ್ರೆ ರಾಮಾಯಣ. ರಾಮ, ಲಕ್ಷ್ಮಣ, ಹನುಮಂತ, ರಾವಣೇಶ್ವರ, ಈ ರಾಮಾಯಣ ಸಂಪೂರ್ಣ ರಾಮಾಯಣ ಮಾಡ್ತಿದ್ವಿ.
ಹ್ಞೂ ಮಾಡ್ತಿದ್ರಿ.
ಆಮೇಲೆ ಮತ್ತೆ ಭೀಮಾಂಜನೇಯ ಯುದ್ಧ ಅದನ್ನು ಮಾಡ್ತೀವಿ.
ಹಾಂ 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 ಹಾಂ
ಬೇಡ್ರ ಕಣ್ಣಿನ ಸೋಗು ಅದನ್ನು ಮಾಡ್ತೀವಿ. ಮೌನಿ ಭಸ್ಮಾಸುರ, ಮಧ್ಯ ಮೌನಿ ಭಸ್ಮಾಸುರ, ಭಸ್ಮಾಸುರ ಪಾರ್ವತಿ, ಮೌನಿ ಭಸ್ಮಾಸುರ, ಸೈನ್ಯಾಧಿಪತಿ, ಇಷ್ಟು ಪಾತ್ರವನ್ನು ಮಾಡ್ತೀವಿ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಪಾರ್ವತಿ ಪರಮೇಶ್ವರ ಅದು ಬೇರೆ, ಮತ್ತು ಸನ್ನಿವೇಶ ಅರ್ಧನಾರೀಶ್ವರ, ಬಲಭಾಗದಲ್ಲಿ ಪರಮಾತ್ಮನು, ಎಡಭಾಗದಲ್ಲಿ ಪಾರ್ವತಿ. ಏನ್ರಿ ಆ ಪಾರ್ವತಿ ಪರಮೇಶ್ವರ ಅವ್ರು ಹೆಂಗೆ ಚರಿತ್ರೆ ಆಯ್ತು, ದೇವಿ ಎಲ್ಲಿಗೆ ಹೋಗಿದ್ದಳು, ಏನು ಮಾಡಿದ್ರು ಅಂತಕ್ಕದ್ದು ಎಲ್ಲ ಚರಿತ್ರೆಯನ್ನು ಕೊಂಡಾಡಿ ಅಲ್ಲಿ ಒಂದೆರಡು ವಚನ ಪದಗಳ ಸಾಹಿತ್ಯ ನಂದು ಅವ್ರು ಕೊಟ್ಟಿದ್ದು ದೇಣಿ ಅಂತಕ್ಕಂಥ ಇಸ್ಕೊಂಡು ಮತ್ತೆ ಮುಂದೆ ಮನೆಗೆ ಹೀಗೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಈ ಊರು ಆಯ್ತಾ, ಮುಂದೆ ಮತ್ತೊಂದು ಊರಿಗೆ, ಮತ್ತೊಂದು ಊರಲ್ಲಿ ಟೆಂಟ್ ಹಾಕೊಂಡು ಅಲ್ಲಿ ನಮ್ಮ ಜೀವವೃತ್ತಿ ಮಾಡಿಸ್ಕೊಂಡು ಮತ್ತೊಂದು ಊರಿಗೆ ಹಿಂಗೆ ಹಿಂಗೆ ತಿರುಗಿ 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 ಒಂದು ಕಡೆ ನೆಲಮಟ್ಟಾಗಿ ಒಂದು ಕಡೆ ವಾಸ್ತವಲಾಗಿತ್ತು ಈಗ.
ಬೇರೆ ಬೇರೆ ಊರಿಗೆ ಹೋಗಿ. ಹ್ಞೂ ಇದ್ದಿದ್ರಿ. ಹ್ಞೂ ಹ್ಞೂ ನಿಮ್ಮೂರು.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು. ಹೌದು, ನಮ್ಮ ಊರು ಹರಪನಹಳ್ಳಿ ರೀ, ವಿಜಯನಗರ ಡಿಸ್ಟಿಕ್ ಇದೇ ಹೊಸಪೇಟೆ.
ಹ್ಞೂ ಹ್ಞೂ ಅಲ್ಲಿಂದ ಇಲ್ಲಿಗೆ ಬಂದಿರಿ ಇಷ್ಟು ದೂರ ಬಾಗಲಕೋಟೆಗೆ.
ಹೌದು, ದೂರ ದೂರ ಹೋಗ್ತೀವಿ ರೀ.
ಹಾಂ ಎಲ್ಲ ಡಿಸ್ಟಿಕ್ ಅಡ್ಡಾಡ್ತೀರನ ಕರ್ನಾಟಕದೆಲ್ಲ?
ದೂರ ದೂರ ಹೋಗ್ತೀವಿ ನಾವು. ಹೌದು ಹೌದು, ಎಲ್ಲ ಅಡ್ಡಾಡ್ತೀವಿ ರೀ. ಈ ಕಡೆ ಉಡುಪಿ, ಮಂಗಳೂರು, ಈ ಕಡೆ ಬೆಂಗಳೂರು ಮಠ ಹೋಗ್ತೀವಿ.
ಅಲ್ಲಿ ಹೋಗ್ತೀರಿ? ಅಲ್ಲಿ ನಿಮ್ಮ ಎಲ್ಲ ವೇಷಗಳನ್ನು ನೋಡ್ತಾರಾ?
ವೇಷ ನಡೀತಾವೆ ನಡೀತಾವೆ.
ಹ್ಞೂ ಈಗ ನೀವು ಒಬ್ಬೊಬ್ಬರು ಬಂದಿರಲ್ಲ, ಇನ್ನೊಬ್ರು ಇನ್ನೂ ಪಾತ್ರಧಾರಿಗಳು ಇರ್ತಾರೆ ಇದಕ್ಕೆ.
ಪುರಾಣ ಪುರ್ವಚನ
ಅವಾಗ
ಸರ್ ಕೆಲವು ಮಂದಿ ಹೋಗೋದಿಲ್ಲ, ಬಿಟ್ಟಾರೆ ಸರ್. ಈಗ ಎಲ್ಲ ವ್ಯಾಪಾರಿಗಳು ದಂಧೆ.
ಈಗ ಹಾಂ
ಯಾವಾಗ ಹಿರಿಯರು ಹಿಂದೆ ಹಿರಿಯರಿದ್ರಲ್ಲ ಆವಾಗೆಲ್ಲ ವೇಷ ಆಗ್ತಿದ್ವಿ.
ಹ್ಞೂ
ಈಗಾದ್ರೂ ಕಾಲ ಮಿಂಚಿಲ್ಲ, ಸಟ್ಟಿದ್ರೆ ಮಾಡ್ತೀವಿ.
ಹ್ಞೂ ಹ್ಞೂ ಸುಮ್ಮನೆ ನೀವು ಒಂದಿಬ್ರು ಯಾರೋ ಒಂದು ತಾಟ್.
ಈಗಿನವ್ರು ಬರೋಂಗಿಲ್ಲ, ಮಾಡೋಂಗಿಲ್ಲ. ಏನೋ ಒಂದಿಬ್ರು ಅಂದ್ರೆ ಸಂಗೀತ ಮಾತ್ರ ಕಳೆದಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಅಭ್ಯಾಸ ಇಲ್ಲ ಅದು.
ಹಾಂ ಇದ್ರ ಅಭ್ಯಾಸ ಇಲ್ಲ, ಶಿಕ್ಷಣ ಕಲಸಾಕತ್ತೀರಿ.
ಇಲ್ಲಿ ಕಳ್ಸಿಲ್ಲ ಅವರು, ಅವ್ರಿಗೆಲ್ಲ ಶಿಕ್ಷಣ ಎಲ್ಲ
ಈಗ ನಿಮ್ಮ ನಿಮ್ಮ ಮಕ್ಕಳುಗಳು ಈ ಪೀಳಿಗೆಗೆ ಬರೋದೇ ಇಲ್ಲ ಈಗ.
ಇಲ್ಲ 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 ಬರೋಂಗಿಲ್ಲ ಸರ್.
ಹ್ಞೂ ರೀ, ನಿಮ್ದ ಲಾಸ್ಟ್,
ಅವ್ರ ನಮ್ಮ ಬುದ್ಧಿ ಫಲಕ ಇಲ್ಲಿ ಲಾಸ್ಟ್ ಇಲ್ಲಿ.
ಇದ ಲಾಸ್ಟ್.
ಅವರೆಲ್ಲ ಶಾಲೆ ಮತ್ತು ಒಬ್ರು ಧಾರವಾಡದಲ್ಲಿ ಇದಾರೆ, ಒಬ್ರು ಊರಲ್ಲಿ ಓದ್ತಾರೆ.
ಹ್ಞೂ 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 ರೀ.
ಮಕ್ಕಳು ಮದುವೆ ಮಾಡಿ ಕೊಟ್ಟಿದ್ದೀವಿ. ಅವರೆಲ್ಲ ಅವ್ರ ಪಾಡಿಗೆ ವ್ಯಾಪಾರ ಉದ್ಯೋಗ ಇವೆಲ್ಲ ಸ್ಟೇಷನರಿ ಅಂಗಡಿ ಜಾತ್ರೆಗಳಲ್ಲಿ ಅದನ್ನು ಮಾಡ್ತಾರೆ. ಮತ್ತು ನಮ್ಮ ಬಾಳೆಯಲ್ಲಿ ಸ್ವಲ್ಪ ಜಮೀನಿದೆ, 3 ಎಕರೆ ಆಸ್ತಿ ಇದೆ.
ಹ್ಞೂ ಹ್ಞೂ ನಿಮ್ಮದು ರೀ.
ಹೌದು, ಕಮ್ತ ಮಾಡ್ತೀವಿ.
ಹಾಂ ಹಾಂ.
ಅಂದ್ರೆ ಕುಲು ಕಸಬೆಲ್ಲ ಬಿಡಕ್ಕೆ ಬರ್ಲಂಗಿಲ್ಲ ಇದು.
ಇದನ್ನು ಬಿಡಾಕ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇಷ್ಟು ಒಬ್ಬರಿಬ್ಬರು ಎಲ್ಲೋ ಹೋಗ್ತೀರಿ ಹಿಂಗೆ.
ಹೌದು, ಮೂಲ ವೃತ್ತ ಇದು.
ಮೂಲ ವೃತ್ತಿ ಇದು.
ಈಗ ಒಂದು ಮನೇಲಿ ಒಂದು ಪಡ್ಲಿ ಐತೆ ಅಂದ್ರೆ ಅವರು ಶುಕ್ರವಾರ ಮಂಗಳವಾರ ಜೋಗ ಆಡ್ತಾರಲ್ಲ, ಹಂಗ ಮಾಡ್ಲೇಬೇಕು.
ಹ್ಞೂ. ಅವ್ರು ಹೆಂಗೆ ತಾರ ಮಾಡ್ತಾರ ಆ ಟೈಪ್ ನೀವು
ಒಂದು 21 ದಿವಸ ಮಾಡ್ಬೇಕು ಇದನ್ನ.
ಇದನ್ನೊಂದು ಮಾಡ್ಬೇಕನ್ನೋ ಒಂದು ನಿಮ್ಮೊಂದು ಇದನ್ನೇ ಇರ್ತೈತ್ರನ.
ಹೌದು, ಹಿಂದಿನಿಂದ ನೇಮ ಇದು. ಮೂಲಿಗಿಟ್ರೆ ಶಾಪ್ ಐತಂತ ಸರಸ್ವತಿ.
ಹಾಂ ಹಾಂ ಹಾಂ. ಇದನ್ನ ನೀವು ಹಿಂಗೆ ಬಿಡ್ಬೋದಿತ್ತು, ಬಟ್ ಬಿಟ್ಟರೆ ಈ ರೀತಿ ನಿಮ್ಗೊಂದು ಹ್ಞೂ ಯಾವ ರೀತಿ ಯಾವ ವಾಕ್ಯ ಯಾರು ಮಾಡ್ಯಾರ ವಾಕ್ಯ ನಿಮಗೆ ಹಿಂಗೆ?
ಅದು ಇದು ಹಿಂದಿನಿಂದ ಬಂದಿರೋದು. ಅದು ಅಮ್ಮನ ವಾಡಿಕೆ, ಅದು ಅಮ್ಮಂದು, ಅದು ಎಲ್ಲಮ್ಮಂದು, ಸೌದತ್ತಿ ಎಲ್ಲಮ್ಮಂದು.
ಯಾವ ಅಮ್ಮ? ಹಾಂ, ನಿಮಗೆ.
ಹಿಂದೆ ಹಿರಿಯರಲ್ಲಿ ಹಿಂಗೆ ಹಳ್ಳಿ ಮೇಲೆ ಅಡ್ಡಾಡಿ ಎಲ್ಲ ಒಟ್ಟಾಗಿ ನಮ್ಮ ಜನಾಂಗದವರೆಲ್ಲ ಕೂಡಿ ಆ ತಾಯಿ ಹೋಗಿ ಅಲ್ಲಿ ಸೌದತ್ತಿ ಹೋಗಿ ಏನಪ್ಪ 21 ಮಂದಿ ಮುತ್ತು ಕಟ್ಸಿ ಪಡ್ಲಿ ತುಂಬಿ ಆ ತಾಯಿ ಚರಿತ್ರೆ ಬೆಳೆ ಬೆಳ್ತನ ಕೊಂಡಾಡಿ ಅನ್ನ ಸಂತರ್ಪಣೆ ಮಾಡಿ ಮತ್ತೆ ಪುನಃ ಇದನ್ನ ಪೂಜೆ ಮಾಡಿ ಜಗಲಿ ಮೇಲೆ ಇಟ್ಟು ನಮ್ಮ ಕಾಯ್ಕೆ ಮಾಡಿಬಿಡೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಯಾವುದು ನಮ್ಮ ಹೊಲದ ಕೆಲಸ ಹಿಂಗೆ.
ಹ್ಞೂ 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 ಇಷ್ಟು ಮಾಡತ್ತೀರಿ.
ಮತ್ತೆ ಮತ್ತೆ ಯಾವ ದೇವಿ ಪುರಾಣ ಇದ್ರೆ ಬಾರ್ಸಕ್ಕೆ ಹೋಗ್ವಿ, ನಾಟಕಗಳಿದ್ರೆ ನಾಟಕಗಳು ಹೋಗ್ವಿ ಬಾರ್ಸಾಕ, ಯಾವನ ಪುರಾಣ ಇದ್ರೆ ಪುರಾಣ ಸಂಗೀತ ಪುರಾಣಕ್ಕೆ ಅದಕ್ಕೂ ಹೋಗ್ವಿ, ಬಸವ ಪುರಾಣಕ್ಕೆ ಹೋಗ್ವಿ ಬಾರ್ಸಾಕ, ತಬಲಾ ಪೆಟ್ಟಿಗೆ ಕ್ಯಾಶೋ ಇವೆಲ್ಲ ಸಂಗೀತ.
ಹಾಂ ಹಾಂ. ಓಕೆ ರೀ. ಹ್ಞೂ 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 ಹಿಂಗೆಲ್ಲ ಸಂಗೀತನೂ ಮಾಡ್ತೀರಿ ನೀವು, ಸಂಗೀತನೂ ಮಾಡ್ತೀರಿ.
ಹೌದೌದು, ಸಂಗೀತ ಮಾಡಿ.
ಈಗಿದು ಏಕಾಭಿನಯ ಏನು ಯಾವ ಥರ ಈಗಿದು ರೀ?
ಇದು ಆಂಜನೇಯ ಪಾತ್ರ ಅಂತ ಇದು.
ಈಗ ಒಬ್ಬರ ಏನಾದರೂ ಮಾತುಗಳದಾವ ಬರೀ ಈ ರೀತಿ ಅಡ್ಡಾಡಿ ಹಿಂಗೆ ಅಂಗಡಿಗಳಿಗೂ ಅಷ್ಟೇ ನೀವು ಮಾತುಗಳನ್ನ ಹೇಳ್ತಾರೆ.
ಹೌದು ಅಂತೆ. ಇಲ್ಲ, ಮಾತುಗಳು ಅದಾವ ಸರ್.
ಒಂದೇನೋ ಡೈಲಾಗ್ಗಳನ್ನ ಮಾತುಗಳನ್ನ ಹೇಳ್ರಲ್ಲ.
ಶ್ರೀ ರಾಮ ರಾಮ ಅನ್ನುತ್ತ ಶುಭನಾಮದಿಂದ ಸರ್ವ ಸಂಕಟಗಳನ್ನು ದೂರಾಗಿ ಹೋಗ್ತಿರೋದು. ಅವನು ನಾಮ ಚಿರಂಜೀವಿ. ನಮ್ಮ ತಾಯಿ ಅಂಜನಾದೇವಿ, ನಮ್ಮ ತಂದೆ ವಾಯುದೇವನು, ನಮ್ಮ ಗುರು ರಾಮ ಲಕ್ಷ್ಮಣರು, ಅವರು ಪುತ್ರಾದ ಹನುಮಂತನು. ಜೈ ಶ್ರೀರಾಮ್ ರಾಮ್ ರಾಮ್.
ಇನ್ನೊಂದು ಐತಾ? ಇದು ಎಷ್ಟು? ಹ್ಞೂ ಹ್ಞೂ
ಅಲ್ಲಿ ಆಗ ಒಂದು ಮತ್ತೆ ಬೇರೆ ಮತ್ತೆ ಸನ್ನಿವೇಶ ಇರ್ತಾವೆ ಬೇರೆ.
ಹ್ಞೂ ಬೇರೆ ಬೇರೆ ಬೇರೆ. ಹಾಂ ಹಾಂ. ಈ ಥರ ಇದನ್ನು ಮಾಡ್ತೀರಿ. ಸಂಗೀತ ನೀವು ಹಿಂಗೆ ಸಂಗೀತ ಕ್ಲಾಸಿಗೆ ಹೋಗಿ ಕಲ್ತಿರ್ತೀರೋ ಅಥವಾ ಏನು ನಿಮ್ಮಲ್ಲೇ ನೀವು ಒಬ್ರಿಗೊಬ್ರು
ಅಂದ್ರೆ ನಮ್ಮ ಮೂಲ ನಮ್ಮ ಅಜ್ಜ ಮುತ್ತಜ್ಜ ಕಾಲದ ಬಂದಿರೋದು ಇದೇ ವಿದ್ಯೆ. ಆದ್ರೆ ಗುರು ಬೇಕಲ್ರಿ ಅದಕ್ಕೆ.
ಹಾಂ ಹಾಂ, ಅದನ್ನೇ ಕೇಳಿ.
ಎಷ್ಟಾದ್ರೂ ಗುರು ಗದಗ ಪುಟ್ಟರಾಜವರು ಅವ್ರ ಗುರುಗಳ ಶಿಷ್ಯರ ಕೈ ಅಂದ್ರೆ ನಾವು ಕಲ್ತವ್ರು ಅಲ್ಲಿ.
ಹಾಂ. ಒಟ್ಟು ಒಬ್ರು ಎಲ್ಲೋ ಒಂದು ಸಂಗೀತಗಾರ ಅಂತ ಹೋಗಿ ಕಲ್ತಾ ಬಂದಿರ್ತೀರಿ.
ಹೌದು ಹೌದು ಹೌದು, ಕಲಿಸ್ತೇವೆ.
ಹ್ಞೂ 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 ಓಹೋ.
ಗುರು ಇದ್ರೆ ವಿದ್ಯೆ ಅದು. ನಾವೇ ಸ್ವಂತ ಕಲ್ತು ಆಡ್ಕೊಂಡು ಎಷ್ಟು ಆಡಿದ್ರು ಕಡಿಮೆ ಏನದು.
ಹಾಂ ಹಾಂ.
ಅದಕ್ಕೇನಪ್ಪ ಗುರು ಶಿಕ್ಷಣ ಬೇಕು ಅದಕ್ಕೆ.
ಅಂದ್ರೆ ಅದು ಮುಖ್ಯ.
ಅಂದ್ರೆ ತಲೆಯಲ್ಲಿ ಉಳಿತೈತೆ ಅದು. ಇಲ್ಲಿಗೆ ಸಾಧ್ಯ ಇಲ್ಲ.
ಹಾಂ.
ಯಾವ ರಾಗ ಅದು, ತೀವ್ರ ಅದು, ಕೋಮಲ ಯಾವುದು, ಗಂಧರ್ವ ಯಾವುದು ಅಂತಕ್ಕಂಥ ಇದೆಲ್ಲ ಸನ್ನಿವೇಶಗಳು ಇರ್ತಾವೆ.
ಹ್ಞೂ ಹಾಂ.
ರಾಗಗಳ ವಾದ್ಯಗಳು ಇರ್ತಾವೆ. ಚಾಂದ್ರಾಗ, ಭೂಪರಾಗ, ಮಾಲ್ಕೌಸು, ಏನಪ್ಪ ಬೆಟಿಹಾರು, ತೋಡಿ, ಗುಜರಿ, ಇದು ಭಾಗ್ಯಶ್ರೀ, ಇದು ದೀಪಕ್ ರಾಗ, ಇವೆಲ್ಲ ಭಾಳ ಅದಾವ.
ಹ್ಞೂ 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 ಹ್ಞೂ.
ಕಲಾವತಿ
ಆ ಜೀವನನ ಬೆಸ್ಟ್ ಇತ್ತು ನಿಮಗೇನು? ಈ ರೀತಿಯಾಗಿ ನೀವು ಈಗ ಸ್ವಾವಲಂಬಿಯಾಗಿ ಅಂದ್ರೆ ಅಲ್ಲಲ್ಲೇ ನಿಮ್ಮ ಸ್ವಂತ ಬಿಸ್ನೆಸ್ ಆಗಲಿ ಒಂದು ಕೆಲಸ ಮಾಡಾಕತ್ತಿರಲ್ಲ, ಇದ ಸರಿ ಅನಿಸುತ್ತೆ ಏನೋ? ಆ ರೀತಿ ಮೊದಲ ಕಾಲಗಳನ್ನು ಕಳೆದಿರಲ್ಲ, ಅದೇ ಬೆಸ್ಟ್ ಇತ್ತು ರೀ.
ಅಂದ್ರೆ ಅದು ಆವಾಗ ಸುಖ ಜೀವನ, ಆವಾಗ ಸುಖ ಜೀವನ ಇತ್ತು.
ಯಾಕೆ ಈಗ ಇನ್ನೂ ಹೆಚ್ಚಿನ ಒಂದು ಆದಾಯದ ಉದ್ಯೋಗಗಳನ್ನು ಮಾಡಾಕತ್ತೀರಿ ನೀವು. ಇದು ಹ್ಞೂ ರೀ.
ಎದಕ್ಕಂದ್ರೆ ಈಗ ಇದು ಮಾಡ್ತೀವಿ ಕರೆ, ನಮಗೊಂಥರ ಏನು ಮಾಡ್ಬೇಕು ಮಾಡ್ಬೇಕಷ್ಟೇ.
ಹ್ಞೂ
ನಮ್ದು ಉದ್ಯೋಗ ಕೆಲಸ ಇದೆ ಮತ್ತು ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ, ಇದ್ರಾಗೂ ಚಂದ.
ಹ್ಞೂ.
ಆದ್ರೆ ಈಗ ತಿರುಗಾಡೋದು ಕಠಿಣ ಕಠಿಣ.
ಕಠಿಣ ರೀ.
ಆವಾಗ ಅಂದ್ರೆ ಒಂದೇ ಊರಲ್ಲಿ ನೆಲೆ ಆಗ್ತಿದ್ವಿ.
ಹಾಂ ಹಾಂ ಹಾಂ.
ಏನಪ್ಪ ನಿಧಾನದಿಂದ.
ಅಷ್ಟು ಜನ ಬಂದರು ನಿಮ್ಗೆ ಅದು ಎಲ್ಲ ಸಫಿಷಿಯೆಂಟ್ ಆಗ್ತಿತ್ತ ನಿಮ್ಗೆ ಅದೆಲ್ಲ
ಹೌದು, ಆಗ್ತದೆ.
ನಮ್ಮ ಬೆಲೆ ಕೊಡೋರು.
ಉದ್ಯೋಗ ಅವಾಗ?
ಹಂಗೆ ಕಲಾವಿದರಿಗೆ ಬೆಲೆ ಮನ್ನಣೆ ಕೊಡೋರು ಪಾಪ, ಹಿಂಗೆಲ್ಲ ನಮ್ಗೆ ಆಗ್ತಿತ್ತು ಅನುಕೂಲ.
ಹಾಂ ಹಾಂ ನೀವು
ಏನು ಅಂದರೆ ಏನಿಲ್ಲಪ್ಪ ಅಂದ್ರೆ ಅವಾಗ ದುಡ್ಡಿನ ಬರಗಾಲ, ಕನಿಷ್ಠ ಏನು 5,000 6,000 ಸಿಗ್ಬೇಕಂದ್ರೆ ಮಾತು ದೊಡ್ಡದು ಅದು.
ಹಾಂ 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 ಇಡೀ ಊರಿನೊಳಗೆ ಅಷ್ಟು ದಿವ್ಸ ಇದ್ರೆ ಅಷ್ಟು ಸಿಗ್ತಿತ್ತು ನಿಮಗೆ ಅವಾಗ.
ಅಷ್ಟು ದಿವಸ ಅಷ್ಟು ಸಿಗ್ಬೇಕಂದ್ರೆ ದೊಡ್ಡ ಪುಣ್ಯ ಅದು. ಯಾವ
ಈ ಸದ್ಯಕ್ಕೆ ಒಂದು ಸಿಟಿ ಒಳಗೆಲ್ಲ ಈ ರೀತಿ ಹಿಂಗೆ ಹೋಗ್ತಿರಲ್ಲ ನೀವಿಬ್ಬರ
ಏನು ಒಂದು ದಿವಸ ತಿರುಗಾಡಿದ್ರೆ 1,000 2,000 ರೂಪಾಯಿ ಹಂಗೆ ಆಗ್ತದೆ.
ಒಂದು ದಿವ್ಸಕ್ಕನ್ನಾರ, ಮತ್ತು ಅದಕ್ಕಿಂತ ಇದು ಭಾಳ ಹೆಚ್ಚಿನ ಒಂದು ಆದಾಯ ಐತ್ರಲ್ಲ ನಿಮ್ಗೆ.
ಏನು ಏನು ಮಾಡಿದ್ರಿ ಬ್ಯಾಡ ನಮ್ಗೆ
ಹಾಂ, ಅದ ಬೆಸ್ಟ್ ಇತ್ತು ರೀ.
ಅಂತಂದ್ರೆ ಹಿಂದಿನ ಪಾಡ ಬಿಟ್ಟು ಬಿಟ್ವಲ್ಲ, ಅಲ್ಲ ಏರಿಯಾದ ಹೋಗ್ಬೇಕು ಮುಗ್ದ ಹೋಗ್ತಾವ ಸಂತೆ.
ಹ್ಞೂ ಹ್ಞೂ ಎಲ್ಲರೂ ಸೇರಿ ಈ ರೀತಿ ನಿಮ್ಮಲ್ಲಿ ಅವರು ಎಲ್ಲರೂ ಒಗ್ಗೂಡಿ ಈ ರೀತಿ ಹೊಳ್ಳಿ ಇಂಥ ಕಲಾವಿದನ ಈ ರೀತಿ ಒಂದು ಕಲೆಯನ್ನು ತೋರಿಸ್ಕೊತ ಹೋಗೋದು ನೀವು ಇದನ್ನು ಮಾಡಿದ್ರೆ ಹೆಂಗಾದಿತ್ತು ಮತ್ತೆ?
ಇಲ್ಲ ಒಕ್ಕೂರು ಸರ್, ಸಂಸ್ಕೃತಿ ಇಲಾಖೆ ಎಲ್ಲ ಗೌರ್ಮೆಂಟ್ ಅಂತ ಕೊಡ್ತಾರೆ ನಮ್ಗೆ ಕಾರ್ಯಕ್ರಮಗಳು.
ಹ್ಞೂ ರೀ. ನಿಮಗೆ ಹ್ಞೂ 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 ಮಾಡಿದಿರಿ ಹೋಗಿ ಎಲ್ಲಾದರೂ?
ಹೌದು, ಜಿಲ್ಲಾ ಮಟ್ಟದಲ್ಲೂ ಕೊಡ್ತಾರ, ತಾಲೂಕು ಮಟ್ಟದಲ್ಲಿ ಕೊಡ್ತಾರ, ಹಂಪಿ ಉತ್ಸವ ಅದನ್ನು ಅಲ್ಲಿ ಕೊಡ್ತಾರ. ಹೌದು, ಎಷ್ಟೋ ಸರಿ ಮಾಡಿ ಭಾಳ ಭಾಳ ಅದಾವ ಸೈ ಇಲ್ಲಿ.
ಹ್ಞೂ ಹ್ಞೂ ಹಂಗೆ ಪ್ರತಿ ಊರಿಗೂ ಆ ರೀತಿ ಇನ್ನು ಹೋದ್ರೆ ಹೆಂಗಾದಿತ್ತು ನಿಮ್ಗೆ ಹೋಗಕ್ಕೆ?
ಇಲ್ಲಿ ಹಂಗೆ ಹೋಗಲ್ಲ ಸರ್, ಅವರ ಸಂಸ್ಕೃತಿ ಇಲಾಖೆಯಿಂದ ಸಾಹೇಬ್ಗಳು ಕರಿಗಳಿಸ್ಬೇಕು ನಮ್ಮನ್ನು ಸಂಸ್ಕೃತಿ ಇಲಾಖೆಯವರು.
ಹ್ಞೂ ಅಲ್ರಿ, ಆ ಒಂದು ಸರ್ಕಾರಿ ಕಾರ್ಯಕ್ರಮದಾಗ ನಿಮ್ಮನ್ನು ಕರೀತಾರ, ನೀವು ಅಲ್ಲಿ ಹೋಗಿ ಅಭಿನಯಿಸಿ ಬರ್ತೀರಿ, ಓಕೆ.
ಹೌದು ಹೌದು, ಹಾಂ ಹೌದು ಹೌದು,
ಅದು ಈಗ ಊರಿನೊಳಗೆ ಅವಾಗ ಹೋಗ್ತಿದ್ರಲ್ಲ
ಈಗಲೂ
ಹಾಂ ಹಂಗೆ ಹೌದು
ಹಂಗೆ
ಹೋಗ್ತೀವಿ ಸರ್, ಈಗಲೂ ಹೋಗ್ತೀವಿ.
ಹೋಗ್ಕವಿ ಮಾಡೋಂಗಿಲ್ಲ.
ಈಗಲೂ ಹೋಗಿ ಈ ರೀತಿ ನಿಮ್ಮ ಒಂದು ವೃತ್ತಿ ಹೊಳ್ಳಿ ಕಂಟಿನ್ಯೂ ಮಾಡಿ ಮಾಡೋಕ್ಕಾಗೋದಿಲ್ಲ.
ಹಾಂ, ಎಲ್ಲಿಲ್ಲ ಮಾಡೋಂಗಿಲ್ಲ ಮಾಡೋಂಗಿಲ್ಲ.
ಏನು ಪ್ರಾಬ್ಲಮ್, ಏನು ಸಮಸ್ಯೆ ಐತೆ ನಿಮ್ಗೆ ಹಂಗೆ ಮಾಡಕ್ಕೆ?
ಜಾಸ್ತಿ ಮಾಡಕ್ಕಾಗ.
ಹಂಗಂದ್ರೆ ಈಗ ಜನ ಒಟ್ಟಿಲ್ಲಲ್ರಿ, ಸಟ್ಟಿಂಗಿಲ್ಲ.
ನಿಮ್ಮ ಜನಗಳ ಒಟ್ಟಿಲ್ಲ. ಈಗ ಹಿಂಗೆ ಹಳ್ಳಿಗಳಿಗೆ ಈ ರೀತಿ ಹೋದ್ರಿ ಅಂದ್ರೆ
ಈಗ ಇವ್ರು ವಾರಿಗೆ ಹುಡ್ರು ಮಾಡಕ್ ಬರೋಂಗಿಲ್ಲ ಅವ್ರಿಗೆ.
ಅವ್ರಿಗೆ ರೀ.
ಎಲ್ಲ ವ್ಯಾಪಾರ, ಈ ಮಿಕ್ಸಿ ವ್ಯಾಪಾರ, ಏನಪ್ಪ ಸಬ್ಬನ ವ್ಯಾಪಾರ, ಆಮೇಲೆ ಬಟ್ಟೆ ವ್ಯಾಪಾರ, ಕೊಡಗಳ ವ್ಯಾಪಾರ, ಹಾಂ ದಂಧೆ, ಹಾಂ ದಂಧೆ
ಹಾಂ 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 ಹ್ಞೂ ಒಟ್ಟು ಏನಾದರೂ ಒಂದು ತಮ್ಮೊಂದು ಉದ್ಯೋಗಕ್ಕೆ ನೀಡ್ತಾರೆ. ನಿಮ್ಮ ಮೂಲ ವೃತ್ತಿ ಮಾತ್ರ ಇದು ವೇಷಗ.
ಇದು ನಮ್ದು ಬಿಟ್ಟು ಬಿಟ್ಟಾರ. ಅಂದ್ರೆ ನಾವು ಮಾಡೋಂಗಿಲ್ಲ, ಕಡಿಮೆ ಅಷ್ಟೇ. ನಾನು ಅಂದಲ್ಲ 5 ವರ್ಷಕ್ಕೊಮ್ಮೆ 6 ವರ್ಷಕ್ಕೊಮ್ಮೆ ಒಂದು 20 ದಿವಸ 21 ಹಳ್ಳಿ ಆಡಬೇಕಷ್ಟೇ.
ಯಾವಾಗ ಅಡ್ಡಾಡಿ ಬಂದುಬಿಡ್ತೀರಿ. ಅದು ಅಡ್ಡಾಡಬೇಕನ್ನೋ ಒಂದು ನಿಮ್ಮೊಂದು ಗುರುವಿನ ಆಜ್ಞೆ ಇದು.
ಹೌದು, ಒಂದು ಹಾಂ ಇದು ಯಾವುದು
ಹ್ಞೂ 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 ನಿಮ್ಮ ಉದ್ಯೋಗದ ಒಂದು ಇದು ಅದು.
ಹ್ಞೂ
ಹೌದ್ರೇನಾ? ಹಾಂ ಹಾಂ
ಹ್ಞೂ ವಚನ ಸಾಹಿತ್ಯನ ಅಂದ್ರೆ
ಒಂದು ವಚನ ಸಾಹಿತ್ಯ ಅಂದ್ರಲ್ಲ.
ಏನೈತಿ ಜೀವನದಾಗ ಹೋಗೋದೈತಿ ಮೊಣ್ಣಾಗ, ಚಿಂತೆ ಇಲ್ಲದ ಕುಂಡ್ರೋದೈತಿ ಜಂತೆ ಇಲ್ಲದ ಮನೆಯಾಗ. ಏನೈತಿ ಜೀವನದಾಗ ಹೋಗೋದೈತಿ ಮೊಣ್ಣಾಗ, ಚಿಂತೆ ಇಲ್ಲದ ಕುಂಡ್ರೋದೈತಿ ಜಂತೆ ಇಲ್ಲದ ಮನೆಯಾಗ. ಅರಿವ ನೀರು ನಮ್ಮ ಜೀವನ ಮೂರ ದಿನದ ಈ ಯೌವನ, ಅರಿವ ನೀರು ನಮ್ಮ ಜೀವನ ಮೂರ ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೈನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೈನ. ಯಾತಕ ಸೋಕಿ ಮಾಡುತ್ತಿಗಳಕಿ ಸಾವು ಬರವದು ನಿನ್ನ ಉಡಕಿ. ಏನೈತಿ ಜೀವನದಾಗ ಹೋಗೋದೈತಿ ಮೊಣ್ಣಾಗ, ಚಿಂತೆ ಇಲ್ಲದ ಕುಂಡ್ರೋದೈತಿ ಜಂತೆ ಇಲ್ಲದ ಮನೆಯಾಗ.
ಮನದಲ್ಲೊಂದು ಮಾಡುತಿ ಚಿಂತಿ, ಮಾಡಲಾಕ ಬಂದಿಯ ಸಂತಿ. ಮನದಲ್ಲೊಂದು ಮಾಡುತಿ ಚಿಂತಿ, ಮಾಡಲಾಕ ಬಂದಿಯ ಸಂತಿ. ಸಂತಿ ತೀರಿದ ಮ್ಯಾಲ ಗ್ವಾಡಿಗೋಗಿ ನೀ ಕುಂತಿ. ಸಂತಿ ತೀರಿದ ಮ್ಯಾಲ ಗ್ವಾಡಿಗೋಗಿ ನೀ ಕುಂತಿ.
ಸಾಕ. ಓಕೆ, ಆಯ್ತು ರೀ. ನಿಮ್ಮ ಒಂದು ಕಲೆ ಇನ್ನಷ್ಟು ಇನ್ನಷ್ಟು ಹೆಚ್ಚಿಗೆ ಬೆಳೆಸ್ರಿ. ನಿಮ್ಮ ಕಲೆ ಜೀವಂತವಾಗಿ ಉಳೀಲಿ.
ಆಯ್ತು ಗೌಡ್ರೆ, ನಿಮ್ಮಂಥವ್ರ ಆಶೀರ್ವಾದ ಇರ್ಬೇಕು, ನಿಮ್ಮಂಥ ಪ್ರೋತ್ಸಾಹ ಇರ್ಬೇಕು ನಮಗೆ.
ಹಾಂ, ಎಲ್ಲ ನೋಡುಗರು ನಿಮ್ಮ ಕಲೆಗೆ ಒಂದಿಟ್ಟು ಬೆಲೆ ಕೊಡಲಿ, ನಿಮ್ಮ ಕಲೆಯನ್ನು ಪ್ರೋತ್ಸಾಹಿಸಲಿ.
ಆಯ್ತು.
ಹಾಂ ರೀ. ಇಂತಹ ಒಂದು ಗತವೈಭವದ ಒಂದು ಕಲಾವಿದರನ್ನು ನೋಡುವಂಥ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ.